ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ. ವೆಂಕಟೇ ಸಮೋ ದೇವೋ ನ ಭೂತೋ ನ ಭವಿಷ್ಯತೆ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮ್ಯಹಂ. ಜೈ ಶ್ರೀರಾಮ್. ಶ್ರೀರಾಮ್ ಚಾನಲ್ ಅವರಿಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷ ಅಂದರೆ ಏನು, ಪಿತೃಪಕ್ಷದಲ್ಲಿ ತರ್ಪಣಾದಿಗಳನ್ನು ಮತ್ತು ಎಲ್ಲ ಯಾತಕ್ಕೋಸ್ಕರ ಕೊಡಬೇಕು ಅಂತೇಳಿ ಅದರ ಬಗ್ಗೆ ಕ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಈ ಎರಡನ್ನು ಮಾತನ್ನಾಡ್ತಕ್ಕಂಥ ಭಾಗ್ಯ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮಹಾಲಯ ಅಮಾವಾಸ್ಯೆ, ಮಹಾಲಯ ಅಂದರೆ ವಿಶೇಷ. ಯಾಕೆಂದರೆ ಈ ಮಹಾಲಯ ಅಂತಕ್ಕಂಥದ್ದು ಬಂದಿದ್ದು ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ಹೇಗೆ ಮಹಾಲಯ ಬಂತು ಅಂತಂದರೆ, ಒಬ್ಬ ವಿಶೇಷವಾಗಿ ಭಾಗವತ ಮತ್ತು ಭಾರತದಲ್ಲಿ ಬರ್ತಕ್ಕಂಥವ್ರು ಕರ್ಣ ಅಂತಕ್ಕಂಥವನು ಬರ್ತಾನೆ. ಆ ಕರ್ಣ ಭಾಳ ವಿಶೇಷವಾಗಿ ದಾನ ಧರ್ಮ ಮಾಡಿರೋದ್ರಲ್ಲಿ ಭಾಳ ಎತ್ತಿದ ಕೈ ಅವನು. ಇಂಥ ದಾನ ಮಾಡಿಲ್ಲ ಅನ್ನಂಗಿಲ್ಲ ಅಂತವನು ಭಗವಂತ. ಅಂಥ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು ಕರ್ಣ. ಎಲ್ಲ ದಾನವನ್ನು ಮಾಡಿದ್ದಾನೆ. ಯಾರು ಯಾರು ಏನು ಕೇಳ್ತಾರೆ ಎಲ್ಲ ದಾನವನ್ನು ಮಾಡಿರ್ತಕ್ಕಂಥವನು ಆ ಭಗವಂತನ ಹತ್ರ. ಯಾಕೆಂದರೆ ಮನುಷ್ಯ ಹುಟ್ಟಿದ ಮೇಲೆ ಎಲ್ಲರೂ ಸಾಯಬೇಕು. ಹುಟ್ಟು ಸಾವು ಮನುಷ್ಯನಿಗೆ ಮಾತ್ರ ಬರ್ತದೆ. ಆ ಹುಟ್ಟು ಸಾವು ಬಂದಾಗ ಆ ಭಗವಂತನ ಚಿಂತನೆ ಭಗವಂತನಿಗೋಸ್ಕರ ನಾವು ಮಾಡಿದಾಗ ಆ ಭಗವಂತ ನಮಗೇನು ಮಾಡ್ತಾನೆ ಅಂತ ಹೇಳಿದ್ರೆ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಈ ಮಹಾಲಯ ಅಮಾವಾಸ್ಯೆ ಬಂದಿದ್ದು ಈ ಕರ್ಣನ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹದಿಂದ, ಭಗವಂತನ ದಯದಿಂದ ಇವೆಲ್ಲ ಜನಗಳಿಗೆ ತಿಳ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು ಬಂದಿರತಕ್ಕಂಥ ಒಂದು ವಿಶೇಷ. ಇದು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಬರ್ತಕ್ಕಂಥದ್ದು ಇದು. ಆಗ ಕರ್ಣ ಹೋಗಿದ್ದಾನೆ. ಆ ಹೋದಾಗ ಎಲ್ಲ ವಿಶೇಷವಾಗಿ ಯಮಧರ್ಮರಾಜ ಚಿತ್ರಗುಪ್ತರೆಲ್ಲ ಕೇಳ್ತಾರಂತೆ, ಅವನು ಏನೇನು ದಾನ ಮಾಡಿದ್ದ, ಏನೇನು ಭಗವಂತ ಎಲ್ಲರಿಗೂ ಕೊಟ್ಟಿದ್ದ, ಅವನು ಎಲ್ಲ ದಾನವು ಯಮಧರ್ಮರಾಜ ಅಲ್ಲಿ ನೋಡಿ ಜೋಡಿಸ್ಬಿಟ್ಟಿದ್ದಂತಲ್ಲಿ. ಆ ಜೋಡಿಸಿದ್ದು ನೋಡಿಸ್ತಾ ಇರೋದು, ನೋಡಪ್ಪ ಈ ದಾನ ಕೊಟ್ಟಿದ್ಯೋ, ಈ ದಾನ ಕೊಟ್ಟಿದ್ಯೋ, ಎಲ್ಲ ದಾನ ಕೊಟ್ಟಿದ್ದಾನಂತೆ ಭಗವಂತ. ಆಗ ಎಲ್ಲ ದಾನವನ್ನು ಕೊಟ್ಟಿದ್ದಾನೆ, ಅವನೆಲ್ಲ ಒಳ್ಳೆಯದೇ ಮಾಡಿದ್ದಾನೆ. ಕೆಲವಾರು ದಿನಗಳಿಂದ ಅಲ್ಲೇ ಇದ್ದ. ಭಗವಂತನ ಒಂದು ಯಮಧರ್ಮರಾಜನ ನೋಡಿಕೊಂಡೇ ಇದ್ದಂತೆ. ಊಟನೇ ಸಿಕ್ಕಿಲ್ಲಂತ ಅವನಿಗೆ. ಯಾಕಪ್ಪ ಊಟ ಇಲ್ಲ, ಹಶ್ವಾಗ್ತಿದೆ, ಕೊಡು ಕೊಡು ಅಂತ ಕೇಳ್ತಾರಂತೆ. ನೀನು ಅನ್ನದಾನನೇ ಮಾಡಿಲ್ಲಲ್ಲೋ, ಅದಕ್ಕೋಸ್ಕರವಾಗಿ ಈ ನಿಂಗೆ ಊಟ ಸಿಗ್ತಾ ಇಲ್ವೋ ಅಂತ ಹೇಳ್ತಂತೆ. ಆವಾಗ ಅವನ ಕರ್ಣ ಕರ್ಣನಿಗೆ ಬಹಳ ವಿಶೇಷವಾಗಿ ಜ್ಞಾನೋದಯ ಆಗತ್ತಂತೆ. ಭಗವಂತ ಕೇಳ್ತಾರಂತೆ ಯಮಧರ್ಮರಾಜ, ನಾನು ಕೆಲವು ದಿನಗಳ ಕಾಲ ನನಗೆ ಅನ್ನದಾನ ಮಾಡ್ತಕ್ಕಂಥ ಭಾಗ್ಯ ಕೊಡಪ್ಪ ಅಂತ ಕೇಳಿದಂತೆ. ಅದು ನಾನು ಕೊಡೋಕ್ಕಾಗತ್ತೇನೋ ಅನ್ನಂತವನು ಯಮಧರ್ಮರಾಜ. ಹಾಗೆ ಯಮಧರ್ಮರಾಜನು ಅವನ ಒಂದು ದಾನ ಧರ್ಮ ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿ ಆ ಕರ್ಣ ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸದಿಂದ ಆ ಯಮಧರ್ಮರಾಜ ಒಂದು ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಟ್ಟಂತೆ. ಏನು ಸೇವೆ ಅಂದರೆ ಅದೇ ಅನ್ನದಾನ ಸೇವೆ. ಅಲ್ಲಿ ಪಿತೃಪಕ್ಷ ಟೀಮಲ್ಲಿ ಅನ್ನದಾನವನ್ನು ಮಾಡ್ತಾನಂತೆ ಭಗವಂತ, ಅಲ್ಲಿ ಮಾಡ್ತಾನಂತೆ ಅನ್ನದಾನ. ಆ ಅನ್ನದಾನ ಮಾಡಿದಾಗ ಅನ್ನ ಸಿಗುತ್ತಂತ ಅವ್ರಿಗೆ, ಎಲ್ಲರೂ ಅನ್ನ ಕೊಡ್ತಕ್ಕಂಥ ಭಾಗ್ಯ ಆಗುತ್ತಂತೆ. ಅದಕ್ಕೋಸ್ಕರವಾಗಿ ಈ ಪಿತೃಪಕ್ಷ ಅನ್ನೋದು ಹದಿನೈದು ದಿವಸಗಳ ಕಾಲ ಬರುತ್ತೆ. ಭಾದ್ರಪದ ಮಾಸ ಕೃಷ್ಣ ಪಕ್ಷ, ಪೌರ್ಣಮಿ ಆದಮೇಲೆ ಕೃಷ್ಣ ಪಕ್ಷ ಅಂತ ಬರುತ್ತೆ. ಆ ಕೃಷ್ಣ ಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆ ತನಕ ವಿಶೇಷವಾಗಿ ಪ್ರತಿಯೊಬ್ಬ ಜನನು ದೇವಾನ ದೇವತೆಗಳಿಂದ ಪ್ರತಿಯೊಬ್ಬರನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ಭಾಗ್ಯ ಇದೆ. ಸನ್ಯಾಸಿಗಳು ಮಾಡ್ತಕ್ಕಂಥವ್ರು ಇದ್ದಾರೆ ಇದರಲ್ಲಿ. ಅದಕ್ಕೋಸ್ಕರ ಇಂತಹ ಪಿತೃ ಕಾರ್ಯಗಳನ್ನು ಮಾಡ್ತಕ್ಕಂಥ ಭಾಗ್ಯವನ್ನು ಯಾ ಸಾಕ್ಷಾತ್ ನಮಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾದ. ಅದಕ್ಕೋಸ್ಕರವಾಗಿ ಈ ಮಹಾಲಯ ಅಮಾವಾಸ್ಯೆ ಪ್ರತಿಯೊಬ್ಬ ಜನರು ಮಾಡ್ತಕ್ಕಂಥವ್ರಾಗ್ತಾರೆ. ಆಮೇಲೆ ಅದರಲ್ಲೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾವೊಂದು ಗಿಡ ಬೆಳೆಸಿರ್ತೀರಿ, ಒಂದು ನಾಯಿ ಬೆಳೆಸಿರ್ತೀರಿ, ಬೆಕ್ಕು ಬೆಳೆದಿರುತ್ತೆ ಇರುತ್ತೆ ಮನೆಯಲ್ಲಿ, ಇದೆಲ್ಲ ಹೊರಟೋಗುತ್ತೆ. ಅದಕ್ಕೂ ಮೋಕ್ಷ ಕೊಡ್ತಕ್ಕಂಥ ಭಾಗ್ಯ ಈ ಪಿತೃ ಅಮ ಪಿತೃದೇವ ಮಹಾಲಯ ಅಮಾವಾಸ್ಯೆಗಳಲ್ಲಿ. ಇಂಥ ಅಮಾವಾಸ್ಯೆಗಳಲ್ಲಿ ವಿಶೇಷವಾಗಿ ಮಾಡಿದಾಗ ನಮಗೆಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತು ಇದರಲ್ಲೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಘಾತ ಚತುರ್ಥಿ ಅಂತ ಬರುತ್ತೆ. ಘಾತ ಚತುರ್ಥಿ ಅಂತಂದರೆ ಅದರಲ್ಲಿ ವಿಶೇಷವಾಗಿ ಎಷ್ಟೆಷ್ಟೋ ಜನ ಅಪಮೃತ್ಯು ಹೊಂದ್ಬಿಟ್ಟಿರ್ತಾರೆ. ಅಪಮೃತ್ಯು ಅಂದರೆ ಆಕ್ಸಿಡೆಂಟಾಗಿ ಸಾಯೋದು, ಬೇರೆ ಬೇರೆ ಥರ ಸಾಯೋದು, ನೇಣಾಕೊಂಡು ಸಾಯೋದು, ಬೇರೆ ನೀರಲ್ಲಿ ಬಿದ್ದು ಸಾಯೋದು, ಇಂಥವೆಲ್ಲ ಅಪಮೃತ್ಯು ಅಂತ. ಅವರಿಗೆ ಇನ್ನೂ ಜೀವ ಇರುತ್ತೆ, ಆದರೆ ಅವ್ರಿಗಿನ್ನೂ ಆಯುಸ್ಸಿರುತ್ತೆ. ಆಯುಸ್ಸಿದ್ದಾಗಲೇ ವಿಶೇಷವಾಗಿ ಅವರು ದೈವಾಧೀನರಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಕೊಲೆ ಮಾಡಿ ಸಾಯೋದು, ಇಂಥವೆಲ್ಲ ಮಾಡ್ತಾ ಇರೋದ್ರಿಂದ ಅದು ಚ ಘಾತ ಚತುರ್ದಶಿ ಅಂತ ಬರುತ್ತೆ. ಈ ಅಮಾವಾಸ್ಯೆ ಹಿಂದೆ ಆ ಘಾತ ಚತುರ್ದಶಿ ಅಂತ ಬರುತ್ತೆ. ಅವರೇ ಪ್ರೇತತ್ವವಾಗಿರ್ತಾರೆ ಅವರೆಲ್ಲ. ಅದಕ್ಕೋಸ್ಕರವಾಗಿ ಈ ನಾರಾಯಣ ಬಲಿ, ಮೋಕ್ಷನಾರಾಯಣ ಬಲಿ, ಈ ಪಿಂಡ ಪ್ರದಾನ, ದಾನ ಧರ್ಮಗಳು ವಿಶೇಷವಾಗಿ ಮಾಡಿದಾಗ ಅದೆಲ್ಲ ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ದಿನ ಆವತ್ತು. ಯಾಕೆಂದರೆ ನಮಗೆ ಒಂದು ಗಣೇಶ ಚತುರ್ದಶಿ ಬರುತ್ತೆ, ಗಣೇಶನ ಹಬ್ಬ ಬರುತ್ತೆ. ಹಬ್ಬ ಬರೋ ವರ್ಷಕ್ಕೆ ಒಂದೇ ಸರಿ ನಮಗೆ ಬರೋದು, ಪ್ರತಿದಿನ ಬರಲ್ಲ ಅದು. ಗಣೇಶ ಚತುರ್ದಶಿಯಿಂದ ಬರುತ್ತಷ್ಟೇ. ಗಣೇಶ ಚತುರ್ಥ ಗಣೇಶನ ಇವತ್ತು ವಿಶೇಷವಾಗಿ ಅಪ್ಪ ಅಭಿಷೇಕ ಮಾಡಬೇಕು, ಎಲ್ಲ ಮಾಡಬೇಕು ಅಂತಾರೆ. ಗಣೇಶನ್ ತಂದು ಮಣ್ಣಲ್ಲಿ ಮಾಡಿ ಮಾಡ್ತಕ್ಕಂಥ ಪೂಜೆ ಒಂದೇ ವರ್ಷ, ವರ್ಷದ ಒಂದೇ ದಿವಸ. ಅದೇ ರೀತಿಯಾಗಿ ನಾವು ಮಾಡಿರ್ತಕ್ಕಂಥ ಪಾಪಗಳನ್ನೆಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ಯಾರು ಘಾತವಾಗಿ ಸತ್ತಿರ್ತಾರೆ ಇಂಥವ್ರಿಗೆಲ್ಲ ಮೋಕ್ಷಕ್ಕೆ ಹೋಗುತ್ತೆ, ಮೋಕ್ಷಕ್ಕೆ ಕಳ್ಸೋಕ್ಕೋಸ್ಕರವಾಗಿ ಈ ಎಲ್ಲ ಪಿ ಪಿಂಡ ಪ್ರದಾನಗಳನ್ನು ಮಾಡ್ತಕ್ಕಂಥ ಭಾಗ್ಯ ವಿಶೇಷವಾಗಿರುತ್ತೆ. ಮತ್ತು ಅದರಲ್ಲೂ ವಿಶೇಷ ಏನಪ್ಪ ಅಂತಂದರೆ, ನಮಗೆ ಒಂದು ವರ್ಷ, ಅವರಿಗೆ ಒಂದು ದಿನ. ಪಿತೃದೇವತೆಗಳು ಅಂತ ಇರ್ತಾರಲ್ಲ, ಹೋಗಿರ್ತಾರಲ್ಲ, ಇವಾಗ ನಿಮ್ಮ ತಂದೆಯವರು ಇರಲ್ಲ, ನಿಮ್ಮ ತಾಯಿಯವರು ಇರಲ್ಲ, ಇಲ್ಲ ಬೇರೆ ಯಾರೂ ಇರಲ್ಲ, ಅವರಿಗೆಲ್ಲ ಪಿತೃದೇವತೆಗಳು ಅಂತ ಕರೀತಾರೆ ಅವ್ರನ್ನ. ಅವರಿಗೆಲ್ಲ ಒಂದು ದಿನ, ಒಂದು ವರ್ಷ, ಅವ್ರಿಗೆ ನಮಗೆ ಒಂದು ವರ್ಷ ಆದರೆ ಅವ್ರಿಗೆ ಒಂದು ದಿನ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಅವ್ರು ಕೇಳ್ತಾರಂತೆ, ಅವರೆಲ್ಲ ನನ್ನ ಮಗ ಯಾವ ಊಟ ಹಾಕ್ತಾನೆ, ಏನು ಮಾಡ್ತಾನೆ, ಹೇಗೆ ಹೆಂಗೆ ಕೇಳ್ತಾನೇ ಇರ್ತಾರಂತವರು. ಅದಕ್ಕೋಸ್ಕರವಾಗಿ ನಾವು ತರ್ಪಣಾದಿಗಳನ್ನು ಕೊಟ್ಟಾಗ, ಆ ತರ್ಪಣ ಕೊಟ್ಟಾಗ, ನೀರನ್ನು ತರ್ಪಣವಾಗಿ ಕೊಟ್ಟಾಗ ಆ ನೀರು ಅವ್ರು ಕುಡಿತಾರಂತೆ. ಎಳ್ಳನ್ನು ಕೊಟ್ಟಾಗ ಅವ್ರಿಗೆ ಆಹಾರ ಆಗತ್ತಂತೆ. ಅದಕ್ಕೋಸ್ಕರವಾಗಿ ಇದೆಲ್ಲ ದಾನ ಧರ್ಮವನ್ನು ಮಾಡಿದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಭಾಳ ವಿಶೇಷವಾಗಿರ್ತಕ್ಕಂಥ ಭಾಗ್ಯ ಇದೆ. ಇನ್ನೊಂದು ಸಂಶಯ ಏನು ಅಂದರೆ, ತಂದೆ ತಾಯಿಗೆ ಹೆಣ್ಣು ಮಕ್ಕಳೇ ಹುಟ್ಟಿರ್ತಾರೆ, ಗಂಡು ಮಕ್ಕಳಿರಲ್ಲ. ಆ ಹೆಣ್ಮಕ್ಳಿದ್ದಾಗ ಆ ಹೆಣ್ಮಕ್ಳು ಮಾಡ್ಬೋದು ಅಂತ ಶಾಸ್ತ್ರದಲ್ಲಿದೆ. ಅದಕ್ಕೋಸ್ಕರವಾಗಿ ಬೇರೆ ಜನ ಯಾರೇ ಆಗಲಿ ಆ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ ಹದಿನೈದು ದಿವಸಗಳ ಕಾಲ, ಆ ಹದಿನೈದು ದಿವಸಗಳ ಕಾಲದಲ್ಲಿ ಅವರು ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿ ಬ್ರಾಹ್ಮಣರನ್ನು ಕರೆಸಿ ಏನೇ ಬೇಕೋ ದಾನ ಧರ್ಮಗಳೆಲ್ಲ ಮಾಡುವಂತೆ. ಅದರಿಂದ ಅವರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಭಾಗ್ಯ ಅವ್ರಿಗೆ ವಿಶೇಷವಾಗಿದೆ. ಹೆಣ್ಮಕ್ಳು ಮಾಡತಕ್ಕಂಥ ಭಾಗ್ಯ ಇದೆ, ಮಾಡ್ಬೋದು, ಅದರಲ್ಲಿ ಸಂಶಯನೇ ಇಲ್ಲ. ಎಲ್ಲ ಕಡೆಯೂ ವಿಶೇಷವಾಗಿ ಮಾಡ್ತಾರೆ, ಹೆಣ್ಮಕ್ಳು ವಿಶೇಷವಾಗಿ ಮಾಡ್ಬೋದು. ಅದನ್ನು ದಾನ ಧರ್ಮವಾಗಿ ಮಾಡ್ಬೋದು. ಮತ್ತು ಅವ್ರು ಯಾರೂ ಮಾಡೋಕ್ಕೆ ಆಗಲ್ಲ ಅಂದರೆ ಯಾರನ್ನೋ ಒಬ್ಬನ ಕರ್ತೃ ಕರ್ಕೊಂಬಂದು ಬ್ರಾಹ್ಮಣರನ್ನೇ ಕರೆದು ಅವನಿಗೆ ದಕ್ಷಿಣೆಯನ್ನು ಕೊಟ್ಟು ಆ ದಕ್ಷಿಣೆ ಮುಖೇಣವಾಗಿ ಅವ್ರನ್ನ ವಿಶೇಷವಾಗಿ ಮಾಡ್ತಕ್ಕಂಥ ಭಾಗ್ಯನೂ ಇದೆ. ಅದಕ್ಕೋಸ್ಕರವಾಗಿ ಈ ಪಿಂಡ ಪ್ರದಾನವನ್ನು ಮಾಡಬೇಕು. ಯಾರ್ಯಾರು ಪಿಂಡ ಪ್ರದಾನವನ್ನು ಮಾಡ್ತಾರೆ, ಆ ಪಿಂಡ ಪ್ರದಾನ ಮಾಡಿದಾಗ ಅವರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಯಾಕೆಂದರೆ ಒಂದು ವಿಶೇಷವಾಗಿ ಹೇಳ್ತಾ ಹೇಳಬೇಕು ಅಂತಂದರೆ, ಒಬ್ಬ ಮನುಷ್ಯ ಸತ್ತಾಗ ಐದೂವರೆ ತಿಂಗಳಲ್ಲಿ ನಾವು ಗೋದಾನ ಅಂತ ಮಾಡ್ತೀವಿ. ಐದೂವರೆ ತಿಂಗಳಲ್ಲಿ ಗೋದಾನ ಅಂತ ಮಾಡ್ತೀವಿ. ಅಲ್ಲಿ ಏನಪ್ಪ ಅಂದರೆ ಕೀವು ರಕ್ತ ಇರ್ತಕ್ಕಂಥ ಒಂದು ಸನ್ನಿಧಾನ, ನದಿ. ಆ ನದಿಯನ್ನು ದಾಟಬೇಕು ಅವರು. ಐದೂವರೆ ತಿಂಗಳಲ್ಲಿ ನದಿ ದಾಟ್ತಾರೆ ಅವರು. ಆ ದಾಟಬೇಕಾದ್ರೆ ಹಸುವಿನ ಗೋದಾನವನ್ನು ಕೊಟ್ಟಾಗ, ಆ ಗೋವಲ್ಲಿ ಕೃಷ್ಣಾರ್ಪಣ ಅಂತ ಕೊಟ್ಟಾಗ ಆ ಗೋವಿನ ಬಾಲವನ್ನು ಹಿಡ್ಕೊಂಡು ಆ ಹೋದಾಗ ಅದು ಮೇಲೆ ಕರ್ಕೊಂಡು ಹೋಗ್ಬಿಡುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ದಾನಗಳನ್ನೆಲ್ಲ ಮಾಡಿದಾಗ ಭಾಳ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಯಾರು ಯಾರು ಬ್ರಾಹ್ಮಣರುಗಳಿಗೆ ಕರೆದು, ಒಳ್ಳೆ ಬ್ರಾಹ್ಮಣನ ಕರೀರಿ, ಬ್ರಾಹ್ಮಣನ ಕರೆದು ಅವ್ರಿಗೆ ಊಟ ನಿಮ್ಮ ಮನೆಗಂತೂ ಮಾಡಲ್ಲ, ಕೆಲವಾರು ಜನ ಊಟ ಮಾಡಲ್ಲ ಅವರು, ಬೇಡ ಊಟ ಮಾಡಲೇದು ಪರವಾಗಿಲ್ಲ, ಅವ್ರಿಗೆ ವಸ್ತ್ರ, ತಂಬಿಗೆ, ನೀರು ಇಂಥವೆಲ್ಲ ದಾನವನ್ನು ಕೊಡಬೇಕು, ತರಕಾರಿ ಇಂಥವೆಲ್ಲ ದಾನವನ್ನು ಕೊಟ್ಟಾಗ ಆ ಮೋಕ್ಷಕ್ಕೆ ಹೋಗ್ತಕ್ಕಂಥ ಭಾಗ್ಯ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಆದರೆ ಇನ್ನೂ ಒಂದು ಪ್ರಶ್ನೆ ನೀವು ಕೇಳ್ತೀರಾ, ಬ್ರಾಹ್ಮಣರಿಗೆ ಕೊಡ್ಬೋದು, ಬೇರೆ ಯಾರಿಗೂ ಕೊಟ್ಟರೆ ಆಗಲ್ವಾ ಅಂತ ನಿಮ್ಮ ಪ್ರಶ್ನೆ ಇರುತ್ತೆ. ಆದರೆ ಬ್ರಾಹ್ಮಣ ಗೋ ಬ್ರಾಹ್ಮಣಗೆ ತಾಯಿಚ, ಗೋ ಅಂದರೆ ಮುಕೋಟಿ ದೇವತೆ ಇರುತ್ತೆ. ಅದೇ ರೀತಿಯಲ್ಲಿ ಯಾರು ಬ್ರಾಹ್ಮಣ ದೇವತೆಗಳನ್ನು ಪೂಜೆ, ದೇವರನ್ನು ಪೂಜೆ ಮಾಡಿ ಸಾಲಿಗ್ರಾಮವನ್ನು ಮುಡ್ತಾನೆ ಅವನು ಬ್ರಾಹ್ಮಣ. ಅದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಆ ಬ್ರಾಹ್ಮಣನೇ ಕೊಟ್ಟಾಗ ಆ ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಇರುತ್ತೆ ನಿಮಗೆಲ್ಲ. ಅದಕ್ಕೋಸ್ಕರ ನೀವೆಲ್ಲ ಇಂಥವೆಲ್ಲ ಕೆಲಸ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಆ ಎಲ್ಲರನ್ನು ಆ ಮೋಕ್ಷಕ್ಕೆ ಕರ್ಕೊಂಡೋಗ್ತಕ್ಕಂಥ ಭಾಗ್ಯ ಭಾಳ ವಿಶೇಷವಾಗಿ ಸಿಗ್ತಕ್ಕಂಥ ಭಾಗ್ಯ ಇದೆ. ಈ ನದಿ ತೀರದಲ್ಲಿ ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು. ಇಂಥವೆಲ್ಲ ಮನೆಯಲ್ಲಿ ಮಾಡಿದಾಗ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಪಿಂಡ ಪ್ರದಾನಗಳೆಲ್ಲ ಮಾಡಿದಾಗ ಮನೆ ಸ್ವಗೃಹದಲ್ಲಿ ಮಾಡಿದಾಗ ಭಾಳ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ನದಿ ತೀರದಲ್ಲಿ ಮಾಡಿದ್ರು ಒಳ್ಳೆಯದೇ, ಕೆಟ್ಟದು ಅಂತೇನಿಲ್ಲ. ಕ್ಷೇತ್ರಗಳಲ್ಲಿ ಮಾಡಿದಾಗ ಇಂಥವೆಲ್ಲ ಮಾಡಿದಾಗ ಭಾಳ ವಿಶೇಷ. ಯಾಕೆ ತಂದೆ ತಾಯಿ ಇದ್ದಾಗಂತೂ ನೋಡ್ಕೊಳಕ್ಕಿಲ್ಲ, ನೋಡೋಕ್ಕಾಗಲ್ಲ ನಾವು. ಸತ್ತಾಗ ಮನೇಲಿ ತಿಂಡಿ ಪಿಂಡ ಪ್ರದಾನ ಮಾಡಿದಾಗ ಅವ್ರಿಗೆ ಎಷ್ಟೋ ಆನಂದ ಆಗುತ್ತೆ, ನಾವೆಲ್ಲ ಬಂದು ಕೂತ್ಕೊತಾರಂತೆ ಮನೇಲಿ ಬಂದು. ಅದಕ್ಕೋಸ್ಕರವಾಗಿ ಈ ಪಿಂಡ ಪ್ರದಾನವನ್ನು ಮಾಡಬೇಕಾದ್ರೆ, ನಮ್ಮ ಮನೆಯಲ್ಲಿ ಶ್ರಾದ್ದವನ್ನು ಮಾಡಬೇಕಾದ್ರೆ ಮನೆ ಮುಂದೆ ನೀರನ್ನು ಮಾತ್ರ ಹಾಕಬೇಕು, ರಂಗೋಲಿಯನ್ನು ಹಾಕ್ಕೊಡೋದು ನಾವು. ಆ ರಂಗೋಲಿ ಹಾಕಿದ್ರೆ ಶುಭ ಕೆಲಸ ಅಂತೇಳಿ ನ ಬರೋದೇ ಇಲ್ಲಂತೆ ಪಿತೃದೇವತೆಗಳು. ಅದಕ್ಕೋಸ್ಕರವಾಗಿ ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥನಾಗ್ತಾನೆ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯ ಗುರುಭ್ಯೋ ನಮಃ. ಈ ಗುರುಗಳ ಅನುಗ್ರಹದಿಂದ, ನಿಮ್ಮ ತಂದೆ ತಾಯಿ ಅನುಗ್ರಹದಿಂದ, ಪಿತೃದೇವತೆಗಳ ಅನುಗ್ರಹದಿಂದ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಭಗವಂತ ಕ್ಷಮಿಸ್ಬಿಡ್ತಾನೆ, ಪಿತೃದೇವತೆಗಳು ಯಾವತ್ತೂ ಕ್ಷಮಿಸಲ್ಲ ಅವರು. ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ, ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದೇ ಆ ಪಿತೃದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ. ಅವರ ಶ್ರದ್ಧೆಯಿಂದ ಮಾಡೋದ್ರಿಂದ ಮಾತ್ರ ಕೇಳಿದವರು. ಯಾಕೆಂದರೆ ಭಕ್ತಿಯಿಂದ ಶ್ರದ್ಧೆಯಿಂದ ಅವರನ್ನು ಕರೆದಾಗ ಬಂದು ನಮ್ಮನ್ನೆಲ್ಲನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ಈ ವಿಶೇಷ ಮಹಾಲಯ ಅಮಾವಾಸ್ಯೆಯ ದಿನ ಎಲ್ಲರೂ ಪ್ರತಿಯೊಬ್ಬರೂ ಅವತ್ತೇ ಮಾಡಬೇಕು ಅಂತೇನಿಲ್ಲ, ಆ ಹದಿನೈದು ದಿವಸಗಳೊಳಗಡೆ ಯಾವತ್ತಾನ ಒಂದು ದಿವಸ ನಾನು ಮಾಡಿ ನಿಮಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಎಲ್ಲ ಪಿಟ್ ಎಲ್ಲ ದೇವಾನು ದೇವತೆ ಪಿತೃದೇವತೆಗಳೆಲ್ಲ ಬಂದು ನಿಮ್ಮ ಮನೆಯಲ್ಲಿ ಬಂದು ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ನಮ್ಮ ಬ್ರಾಹ್ಮಣರ ಮನೆಯಲ್ಲಿ ನಮ್ಮ ನಮ್ಮ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮಾ ಬ್ರಾಹ್ಮಣರಲ್ಲಿ ಏನು ಮಾಡ್ತೀರಪ್ಪ ಅಂದ್ರೆ ನಾವು ಅಂದರೆ ನಾಂದಿ ಅಂತ ಮಾಡ್ತೀವಿ. ನಾವು ಒಂದು ಶುಭ ಕೆಲಸ ಮಾಡಬೇಕಾದ್ರು ಆ ಪಿತೃದೇವತೆಗಳ ತರ್ಪಣಾದಿಗಳು ಎಲ್ಲ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಭಗವಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ಜೈ ಶ್ರೀರಾಮ್. ಆ ಶ್ರೀರಾಮ್ ಚಾನಲ್ ನೋಡ್ತಕ್ಕಂಥವರಿಗೆ ಎಲ್ಲರಿಗೂ ಭಗವಂತ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತನಾಗಿರ್ತಕ್ಕಂಥ ರಾಮಚಂದ್ರ ಪ್ರಭು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಆ ಪಿತೃದೇವತೆಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾರೆ. ನಮ್ಮ ಕುಲದೇವರಾಗಿರ್ತಕ್ಕಂಥ ಶ್ರೀನಿವಾಸ ದೇವರು, ನಾವು ನಂಬಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ನಾವು ಮಾಡ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಸಾಕ್ಷಾತ್ ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.